ಪ್ರತಿನಿಧಿಗಳು ಹೋಗಿದ್ದಾರೆ. ಮೂರು ಜನ ಸಚಿವರು, ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು, ಸುಧಾಕರ್, ಡಾಕ್ಟರ್ ಸುಧಾಕರ್ ಅವರು, ಸನ್ಮಾನ್ಯ ವೆಂಕಟೇಶ್ ಅವರು ಮತ್ತು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಕೂಡ ಹೋಗ್ಯಾಳ ಆ ಸಮಾಜದ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋರಾಟ ಮಾಡಕ್ ಬಂದಿದ್ರು, ಗೊತ್ತಾ ನಿಮ್ಗೆ?
ಆಯ್ತು, ಬೆಲ್ಲ ಬೇಗ ಮುಗಿಸ್ಲಿ, ಮತ್ತೆ ನೀವು
ಅವ್ರು ನೋಡಿ ಕಲೀರಿ.
ತಪ್ಪು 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 ಹೇಳಕ್ ಹೋಗ್ಬೇಡ್ರಿ, ಸರ್ಕಾರದ ಪರವಾಗಿನೇ ಹೋಗಿ ನಾನು ಸಮಾಜದ ಮಗಳಂತೇಳಿ ಇದನ್ ಮಾಡಿದೀನಿ.
ಮಾತಾಡುದಿಲ್ವಾ?
ಆಮೇಲೆ ಇನ್ನೊಂದು ಸಿ ಸಿ ಪಾಟೀಲ್ ಅಣ್ಣನವರು ಹೇಳಿದ್ರು, ಅಣ್ಣ ನಾನೇ ನಿಮಗ್ ಫೋನ್ ಮಾಡಿದೆ, ಮುಖ್ಯಮಂತ್ರಿಗಳು ನಂಗೆ ಫೋನ್ ಮಾಡಿ ಹೇಳಾರ ಹತ್ತು ಮಂದಿನ ಕರ್ಯಾಕತ್ತಾರನ್ನ ಕರೀರಿ ಅಂದಿದ್ದಕ್ಕೆ ನೀವೇನ್ ಹೇಳಿದ್ರಿ? ಬೆಲ್ಲದವ್ರಿಗೆ ಫೋನ್ ಹಚ್ತಾ ಇದೀನಿ, ಯತ್ನಾಳ್ ಅವ್ರಿಗೆ ಫೋನ್ ಹಚ್ತಾ ಇದೀನಿ, ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ. ಎರಡು ಸತ ನಿಮ್ಗೆ ಹೇಳಿದ್ರಿ, ಮುಖ್ಯಮಂತ್ರಿ ಕರೀತಾ ಇದಾರನ್ನ ಹೋಗೋಣ ಅಂತ ನಾನು ಹೇಳಿದೆ ನಿಮಗೆ.
ಉತ್ತರ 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 ಕೊಡ್ತೇನೆ ಅದಕ್ಕೆ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅದಕ್ಕೆ ನಾ ಉತ್ತರ ಕೊಡ್ತೇನೆ ಅಕ್ಕ. ಅದಕ್ಕೆ ನಾ ನೀವು ನೀವು ಯಾವಾಗ ನೀವು ಯಾವಾಗ ಫೋನ್ ಹಚ್ಚಿರ ಅಂದ್ರ ಬೆಂಕಿ ಹಚ್ಚಿ ಬನಿ ಸುಟ್ಟಿಂದ ಫೈರ್ ಫೈಟರ್ ಬಂದಂಗ ಆಗಿತ್ತು ನಿಮ್ದು.
ಸೊ ಮುಖ್ಯಮಂತ್ರಿ ಅವ್ರ ಸಂದೇಶ ನಾನೇ ನಿಮ್ಗೆ ಹೇಳದೆ.
ಹೌದೌದು, ಹಿಂದೆ ನೀವು ಹೇಳಿದಾಗ ನಾವು ಕೇಳಿದೀವಿ ಮಾನ್ಯ ಅಧ್ಯಕ್ಷರೇ.
ಸರ್, ವಿಡಿಯೋ ವಿಡಿಯೋ ತರಿಸಿ, ವಿಡಿಯೋ ತರಿಸಿ.
ಇದೇ ಸಿ ಸಿ ಪಾಟೀಲ್ ಸಚಿವರಿದ್ದಾಗ ಮಾನ್ಯ ಬಸವರಾಜ ಬೊಮ್ಮಾಯಿ ಅವ್ರ ಹತ್ರ ಹೋದಾಗ ಇವರೇ ನಮಗೆ ಸಮಾಧಾನ ಮಾಡಿದ್ರು.
ಆಯ್ತು,
ಅವತ್ತು ಕೂಡ ನಾನು ಹೇಳಿದೆ, ಮುತ್ತಿಗೆ ಹಾಕ್ತೀವಿ ನಾವು ಅಂದಾಗ.
ಮುಂದಕ್ಕೆ ಹೋಗ್ಲಿ.
ಮುಂದೆ ಇವತ್ತು ಅಲ್ಲಿ ನಡೆದಂಥದ್ದು ಸತ್ಯ ಸಂಗತಿ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ನೀವು ನೋಡ್ರಿ, ವೇದಿಕೆ ಮೇಲೆ ಯಾರ್ಯಾರು ಹೋಗ್ಯಾರ? ಮೊನ್ನೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೋಗಿ ಪೂಜ್ಯರು ಭೇಟಿಯಾಗಿ ಪ್ರಚೋದನೆ ಮಾಡ್ತಾರ. ಮೊನ್ನೆ ಆ ಘಟನೆಗೆ ವಿಜೇಂದ್ರ ಅವರು ಹೋಗಿದಾರ. ವಿಜೇಂದ್ರ ಅವರು ಹೋಗಿ ಹೋದಾಗ ಏನಾಗಿದೆ ಅನ್ನೋದು ತಮಗ್ ಗೊತ್ತಿದೆ, ತಮ್ಮ ಅವ್ರಿಗೂ ಗೊತ್ತಿದೆ. ಅಲ್ಲಿ ಪೂರಾ ಪ್ರಾಯೋಜಿಕ ಭಾರತೀಯ ಜನತಾ ಪಕ್ಷದ ಪ್ರಾಯೋಜಿಕ ಹೋರಾಟ ನಡೀತು. ಇದು ಪಕ್ಷಾತೀತವಾದ ಹೋರಾಟ ಅಲ್ಲ ಮಾನ್ಯ ಅಧ್ಯಕ್ಷರೇ.
ಆಯ್ತು,
ಇದರ ಏನು ಮೀಸಲಾತಿಯನ್ನು ನಾವು ಕೇಳ್ತಾ ಇದ್ದೀವಿ. ಕಳೆದ ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಗೆ ಟು ಎ ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ತಾಯಿ ಮೇಲೆ ಪ್ರಮಾಣ ಮಾಡಿದ್ರು. ನಾವು ಅದಕ್ಕೆ ಒಪ್ಕೊಂಡು ಸಮಾಧಾನ ತಗೊಂಡ್ವಿ, ಕಾಯ್ದ್ವಿ. ಕಾಯ್ದಾಗ ಇವರು ಟೂ ಡಿ ಟೂ ಸಿ ಅಂತ ಮೀಸಲಾತಿಯನ್ನು ಕೊಡ್ತಾರೆ ಮಾನ್ಯ ಅಧ್ಯಕ್ಷರೇ. ಏನು ಟೂ ಬಿ ಮೀಸಲಾತಿಯಲ್ಲಿರುವಂತಹ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಿ ಏನು ನಮಗೆ ಎರಡು ಪರ್ಸೆಂಟು, ಒಕ್ಕಲಿಗರಿಗೆ ಎರಡು ಪರ್ಸೆಂಟ್. ಏನು ನಾವು ಈಗಾಗಲೇ ತ್ರೀ ಬಿದಲ್ಲಿ ಇದ್ದೀವಿ ಮಾನ್ಯ ಅಧ್ಯಕ್ಷರೇ, ನಾವು ಐದು ಪರ್ಸೆಂಟ್ ಮೀಸಲಾತಿಯನ್ನು ಪಡಿತಾ ಇದ್ದೀವಿ. ಏನ್ ಮಾಡಿದ್ರು? ಟೂ ಡಿ ಟೂ ಸಿ ಅಂತೇಳಿ ಹೊಸ ಪ್ರವರ್ಗವನ್ನ ಸೃಷ್ಟಿ ಮಾಡಿ, ಅಲ್ಲ ನಾ ಹೇಳೋದಕ್ಕೆ ಅವಕಾಶ
ಮೀಸಲಾತಿ
ಮಾತಾಡ್ಲಿ ಅವರು, ಮಾತಾಡ್ಲಿ ಅಲ್ಲ,
ಕೊಡ್ರಿ, ಏನಾಗಿದೆ ಅನ್ನೋದನ್ನ ಸತ್ಯಾಸತ್ಯತೆ ಇಡಬೇಕು ಇವತ್ತಿಲ್ಲಿ ಸದನದ ಮುಂದೆ.
ಮಾತಾಡ್ಲಿ.
ಸದನದಲ್ಲಿ ಚರ್ಚೆ ಆಗುವಾಗ ಕೂಡ ಅವಕಾಶ ಇಲ್ಲ ಅಂದ್ರೆ ಮಾತಾಡಕ್ಕೆ.
ಯತ್ನಾಳ್ ಅವರೇ, ನೀವೊಬ್ಬರೇ ಮಾತಾಡಿ ಸಾಕಾಗ್ತದ? ನೆಕ್ಸ್ಟ್ ನೀವು ಮಾತಾಡಿ.
ಸರ, ಗೃಹ ಸಚಿವರ ಟಿಪ್ಪಣಿ ಮೇಲೆ ಚರ್ಚೆ ಆಗ್ಬೇಕು.
ಅವ್ರೇನು ಮಾನ್ಯ ಗೃಹ ಸಚಿವರು ಏನು ಸದನಕ್ಕೆ ಅವರು ಸ್ಟೇಟ್ಮೆಂಟ್ ಮಾಡ್ಯಾರ, ಅದಕ್ಕೆ
ಮೀಸಲಾತಿ ಬಗ್ಗೆ ಆದ್ರ ಅರ್ಧ ಗಂಟೆ, ಒಂದ್ ಗಂಟೆ, ಅರ್ಧ ದಿವಸ ಚರ್ಚೆ ಕೊಡ್ರಿ, ನಾ ಮಾತಾಡ್ತೇನೆ.
ಇಲ್ಲ, ಐದೇ ನಿಮಿಷ
ಸೀಮಿತವಾಗಿ ನಾವು ಚರ್ಚೆ ಮಾಡೋದಿದೆ.
ಈಗ ಗೃಹ ಸಚಿವರ ಹೇಳಿಕೆ
ಮುಗಿಸ್ತಾರೆ, ಐದು ನಿಮಿಷ ಬೇಗ ಮುಗಿಸಿ.
ಆಯ್ತು ಮಾನ್ಯ ಅಧ್ಯಕ್ಷರೇ, ಮುಗಿಸ್ತೀನಿ.
ಮೇಲೆ
ನಾನು
ನೀವು ಮಾಡಿದ್ರೆ
ಹೇಳಿಕೆ ಮೇಲೆ ನಮ್ಮ ಹೇಳಿಕೆ ಆಗ್ಬೇಕು.
ನಾರಾಯಣ ಸ್ವಾಮಿ ಅವರೇ, ನೀವು ಯಾಕೆ ಮಾತಾಡ್ತೀರಿ?
ನೀವು ಮಾಡಿದ್ರಲ್ಲ ಅವತ್ತು, ನಿಮ್ಮ
ನಾರಾಯಣ ಸ್ವಾಮಿ ಅವರೇ,
ಅಲ್ಲ, ಅವ್ರು ಮಾಡಿದ್ದನ್ನೇ
ನಿಮ್ಮ
ನೀವು
ಹೇಳಕತ್ತೀನಿ
ತಪ್ಪನ್ನ ಅವ್ರು ಹೇಳ್ತಾ ಇದ್ದಾರೆ, ಕೇಳಿ.
ನೀವು ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಮಾತಾಡ್ಲಿ, ಬೇಗ ಬೇಗ ಫಿನಿಶ್ ಮಾಡಿ.
ಮಾನ್ಯ ಅಧ್ಯಕ್ಷರೇ. Two D two C ಮೀಸಲಾತಿಯನ್ನ ಕೊಟ್ಟರು.
next C C Patil ready ಆಗಿ ಬೇಗ.
ನಾವು ಪಕ್ಷಾತೀತವಾದ ಹೋರಾಟ ಇತ್ತು. ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ನಮಗೆ ಸರ್ ಸರ್ಕ ಸರ್ಕಾರ ಸರ್ಕಾರ ನಾವು ಹೇಳ್ತೀವಿ, ನಮ್ಮ ಕೇಳಬೇಕು, ಇವ್ರು ಕೇಳಕ್ ಆಗ್ತಾ ಇಲ್ಲ.
ಹೊಡೆದಿದ್ದು ಸರಿ ಆಯ್ತೋ ತಪ್ಪಾಯ್ತೋ ಅಷ್ಟೇ ಹೇಳ್ರಿ ವಿಜಯಾನಂದ ಅವರೇ, ಸಾಕು. ಹೊಡೆದಿದ್ದು ಸರಿ ಆಯ್ತೋ
ಯಾಕಂದ್ರೆ
ಆಯ್ತು, ಕಂಟಿನ್ಯೂ ಮಾಡಪ್ಪ ನೀವು.
ಅದನ್ನ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರದೀವಿ.
ಮಾನ್ಯ ಅಧ್ಯಕ್ಷರೇ, ನಾವು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ನಾನು ಆ ಕೊಟ್ಟಂತ ಟೂ ಡಿ ಟೂ ಸಿ ಅನ್ನ ತಿರಸ್ಕಾರ ಮಾಡಿದೆ.
ಮೀಸಲಾತಿ ಚರ್ಚೆ ಮಾಡ್ತಿರೋ, ನಿನ್ನೆ ಲಾಠಿ ಚಾರ್ಜ್ ಹಾಕಿದ್ರ ಬಗ್ಗೆ ಚರ್ಚೆ ಮಾಡ್ತಿರೋ, ಮೊದಲು ಕ್ಲಿಯರ್ ಹೇಳ್ರಿ.
ಅವಾಗ ಇವರೇ ಇದ್ರು ನಾಯಕರಲ್ಲಿ ಇದ್ದಂತವ್ರು, ಅವ್ರ ಹೆಸರು ತೊಳಕ್ ಹೋಗುದಿಲ್ಲ. ನನಗೂ ನನಗೂ ಸ್ವಲ್ಪ ದೊಡ್ಡ ಸಿಕ್ಕಿ ಐತಿ, ನನಗೂ ಯಾಮಸ್ತ ಐತಿ, ನಾನು ಒಂದು ರಾಜಕೀಯ ಕುಟುಂಬದಲ್ಲಿ ಬಂದಂತವ್ರು ಮಾನ್ಯ ಅಧ್ಯಕ್ಷರೇ. ಏನ ಇವ್ರು ಬಾಯಿ ಬಂದಂಗ ಮಾತಾಡ್ತಾರ, ಮಾತಾಡ್ಸೋಕ್ ನಾನು ರೆಡಿ ಇಲ್ಲ.
ಆಯ್ತು, ಅದು ಮುಂದಕ್ಕೆ ಹೋಗ್ಲಿ ಇವ್ರೆ.
ಇಲ್ಲಿ ಬರ್ಬೇಕಾದ್ರೆ ಎಲ್ಲರೂ ಸಾಮರ್ಥ್ಯ ಇದ್ದವರು ಬಂದಿರ್ತಾರ, ಜನಪ್ರಿಯತೆ ಇದ್ದವರು ಬಂದಿರ್ತಾರ.
ಆ ನಾ ಯಾರ ಹೆಸರು ಹೇಳಕ್ ಹೋಗೋದಿಲ್ಲ, ಬೇಕಾದವರು. ಏನ್ ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಇವರೇ ಸ್ವಾಗತ ಮಾಡಿದ್ರು. ನಮ್ಮ ಬಸವಜಯ ಮೃತ್ಯುಂಜಯ ಪೂಜ್ಯರನ್ನು ಕೂಡ ಮನವೊಲಿಸಿ ಅವತ್ತು ಟೂ ಡಿ ಟೂ ಸಿ ಅನ್ನ ಸ್ವಾಗತ ಮಾಡಿದ್ರು, ಸಂಭ್ರಮ ಮಾಡಿದ್ರು.
ಓಕೆ,
ಆದ್ರೆ ಮುಂದೆ ಏನಾಯ್ತು ಅಧ್ಯಕ್ಷರೇ, ಸತ್ಯಾಸತ್ಯತೆ ಹೊರಗೆ ಬರಕ್ ಸ್ಟಾರ್ಟ್ ಆಯ್ತು.
ಹೇಳಿ.
ಏನು ಇವತ್ತು ಸರ್ವೋಚ್ಚ ನ್ಯಾಯಾಲಯ two D T two C ಮೀಸಲಾತಿಯನ್ನು ಕೊಟ್ಟಿದ್ರು, ಅಲ್ಲಿ ಅಲ್ಪಸಂಖ್ಯಾತರ ಟೂ ಬಿ ಮೀಸಲಾತಿಯನ್ನ ತೆಗೆಯುವಂತ ಕೆಲಸ ಮಾಡಿದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಎಲ್ಲ ಕೆಲವು ಮಾಡ್ರಿ ನೀವು. ಗೃಹ ಸಚಿವರ ಹೇಳಿಕೆ ಮೇಲೆ ಮೀಸಲಾತಿ
ಏ ಎಣಿಕೆ ಮೇಲೆ ಚರ್ಚೆಗೆ ನಾನು ಕೇಳಿದ್ದೀನಿ.
ನೀವು ಮುಂದೆ ಬೇಗ ಮುಗಿಸ್ತಾರೆ,
ನಾನು ಆದಂತ ಘಟನೆಯ
ಇದೇ
ಮುಗಿಸ್ತಾರೆ ನಿಮಿಷ ಅಲ್ಲಿ.
ಬಗ್ಗೆ ಏನ್ ಚರ್ಚೆ ಮಾಡಬೇಕು ಅನ್ನೋದ್ರ
ಸರಿಯಲ್ಲ ಅಧ್ಯಕ್ಷರೇ.
ಅಲ್ಲ, ಬೇಗ ಮುಗಿಸ್ತಾರೆ,
ಬಗ್ಗೆ ನಾನು ಕೇಳಿದ್ದೀನಿ
ಏನ್ ಮುಗಿಸ್ತಾರ?
ಲಾಠಿ ಚಾರ್ಜ್
ಮಾನ್ಯ
ಬೇಗ
ಸರಿಯೋ ತಪ್ಪೋ
ಅಧ್ಯಕ್ಷರೇ.
ಫಾಸ್ಟ್.
ಹೇಳತ್ ಹೇಳ್ರಿ ಅವ್ರು.
ಆಯ್ತು, ಕಮ್ ಟು the point.
ಆ ಹೋರಾಟದಲ್ಲಿ ಅವನು ಭಾಗಿದಾರ,
ಲಾಠಿ ಚಾರ್ಜ್ ತಪ್ಪ
ನಾನು ಒಬ್ಬ ಭಾಗಿದಾರ,
ಅವನೊಬ್ಬ
ಸರಿಯೋ ಹೇಳತ್ ಹೇಳ್ರಿ.
ನಾನು ರಾಷ್ಟ್ರೀಯ ಅಧ್ಯಕ್ಷ, ನಾನು ರಾಷ್ಟ್ರೀಯ
ಭಾಗಿದಾರ, ಯಾಕೆ ನೀವು ಕೇಳೋದಿಲ್ಲ?
ಯಾವ ಟಿಪಿಕಲ್ ಹೋದ್ರೆ.
ಅಧ್ಯಕ್ಷ. ಮಾನ್ಯ ಅಧ್ಯಕ್ಷರೇ, ನಾನು ಈ ಹೋರಾಟದಲ್ಲಿ ನಿರಂತರವಾಗಿ ಪಾಲ್ಗೊಂಡಂತವನು, ಸತ್ಯಾಸತ್ಯತೆಯನ್ನು ಹೇಳಬೇಕು ನಾನು.
ಬೇಗ ಮುಂದೆ. ಆಯ್ತು, ಪಾಯಿಂಟ್ಗೆ ಬನ್ನಿಯಪ್ಪ, ಬೇಗ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಟೂ ಡಿ ಟೂ ಸಿ ಏನಾಯ್ತು, ಅಲ್ಪಸಂಖ್ಯಾತರ ಮೀಸಲಾತಿ ಕಿತ್ಕೊಟ್ರು. ಅಲ್ಲಿ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಬಂತು. ಎದಕ್ಕೆ? ಇವತ್ತು ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ನೀವು ಕಿತ್ಕೊಂಡ್ಬಿಟ್ರಿ.